ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to RP Info 99 YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಹಿಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ 6ನೇ ತರಗತಿ ಭಾಗ 2ರಲ್ಲಿ ಬರ್ತಕ್ಕಂಥ 16ನೇ ಅಧ್ಯಾಯ ಮರಾಠರು ಎಂಬ ಪಾಠದ ಕುರಿತು ತಿಳಿಯೋಣ. ಹಾಗೆ ಈ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಇಂದಿನ ತರಗತಿಯನ್ನು ಆರಂಭಿಸೋಣ. ಮರಾಠರು. ಛತ್ರಪತಿ shivaji. ಶಿವಾಜಿಯ ಜೀವಿತದ ಕಾಲ 17ನೇ ಶತಮಾನ. ಹಿಂದೂ ಧರ್ಮ ಸಂಸ್ಕೃತಿಯು ಆಘಾತಕ್ಕೆ ಒಳಗಾಗಿದ್ದ ಕಾಲವದು. ಉತ್ತರ ಭಾರತದಲ್ಲಿ ಮೊಘಲ್ ಸಾಮ್ರಾಟ ಔರಂಗಜೇಬನು ತನ್ನ ಆಳ್ವಿಕೆಯನ್ನು ಮತೀಯ ನೆಲೆಯಲ್ಲಿ ನಡೆಸುತ್ತಿದ್ದನು. ಇದೇ ಕಾಲದಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನೆಚ್ಚಿನ ಪ್ರದೇಶಗಳು ವಿಜಯಪುರದ ಆದಿಲ್ಶಾಹಿಗಳು ವಶದಲ್ಲಿದ್ದವು. ಇಂತಹ ಸಂದಿಗ್ಧ ಕಾಲದಲ್ಲಿ ಶಿವಾಜಿಯು ಸ್ವಾತಂತ್ರ್ಯ ರಾಜ್ಯವನ್ನು ಕಟ್ಟುವ ಅಭಿಲಾಷೆ ಹೊಂದಿದ್ದನು. ಶಿವಾಜಿಯ ಬಾಲ್ಯ. ಶಿವಾಜಿಯು ಪುಣೆಯ ಬಳಿ ಇರುವ ಶಿವನೇರಿ ದುರ್ಗದಲ್ಲಿ ಜನಿಸಿದ. ಇವನ ತಂದೆ ಶಹಾಜಿ ಭೋಸ್ಲೆ. ಈತನು ವಿಜಯಪುರ ಸುಲ್ತಾನನ ಬಳಿ ಉನ್ನತ ಹುದ್ದೆಯಲ್ಲಿ ಇದ್ದುದರಿಂದ ತಾಯಿ ಜೀಜಾಬಾಯಿಯೇ ಶಿವಾಜಿಯ ಭವಿಷ್ಯವನ್ನು ರೂಪಿಸಿದಳು. ಅವಳು ರಾಮಾಯಣ, ಮಹಾಭಾರತದ ಮುಂತಾದ ಕಾವ್ಯ ಪುರಾಣಗಳ ವೀರಾದಿವೀರರ ಕಥೆಗಳನ್ನು ತನ್ನ ಮಗುವಿಗೆ ಹೇಳುತ್ತಾ ಅವನಲ್ಲಿ ಧರ್ಮರಕ್ಷಣೆ, ದೇಶಾಭಿಮಾನದ ಮನೋಭಾವವನ್ನು ಮೂಡಿಸುತ್ತಿದ್ದಳು. ಶಿವಾಜಿಯ ಗುರುವಾಗಿದ್ದ ದಾದಾಜಿ ಕೊಂಡದೇವ ಮತ್ತು ತಾನಾಜಿ ಮಾಲ್ಸೂರೆ ಶಿವಾಜಿಗೆ ಶಸ್ತ್ರಾಸ್ತ್ರ ವಿದ್ಯೆ ಕಲಿಸಿ ಈ ತರುಣ ವೀರನ ಮನಸ್ಸನ್ನು ಜಾಗೃತಗೊಳಿಸಿದರು. ಪ್ರಾರಂಭದಲ್ಲಿ ಶಿವಾಜಿಯು ಮರಾಠ ಮುಖಂಡರು ಮತ್ತು ಪಶ್ಚಿಮ ಘಟ್ಟಗಳ ಮಾವಳಿ ಎಂಬ ದೃಢಕಾಯರಾದ ಗಿರಿಜನರನ್ನು ಸೇರಿಸಿ ತರುಣರ ಪಡೆಯನ್ನು ಕಟ್ಟಿದನು. ಛತ್ರಪತಿ shivaji. ಶಿವಾಜಿಯು ಆರಂಭದ ಸಾಹಸಗಳು. shivaji ತನ್ನ 19ನೇ ವರ್ಷದಲ್ಲಿ ವಿಜಯಪುರದ ಆದಿಲ್ ಶಾಹನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು. ನಂತರ ರಾಯಗಡ, ಸಿಂಹಗಡ, ಪ್ರತಾಪಗಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆದ್ದುಕೊಂಡನು. ಇದರಿಂದ ಕುಪಿತನಾದ ವಿಜಯಪುರ ಸುಲ್ತಾನ ಶಿವಾಜಿಯನ್ನು ಹತ್ತಿಕ್ಕಲು ತನ್ನ ಸೇನಾನಿ ಅಫ್ಜಲ್ ಖಾನ್ನನ್ನು ಕಳಿಸಿದನು. ಅಫ್ಜಲ್ ಖಾನ್ ಒಪ್ಪಂದದ ಮಾತುಗಳನ್ನಾಡಲು ಶಿವಾಜಿಯನ್ನು ಬರಹೇಳಿ ಮೋಸದಿಂದ ಅವನನ್ನು ಕೊಲ್ಲಲು ಯತ್ನಿಸಿದ. ಆದರೆ ಶಿವಾಜಿಯೇ ಅವನ ಮೇಲೆ ಎರಗಿ ಅವನನ್ನು ಕೊಂದನು. ಅಂದರೆ ಅಫ್ಜಲ್ ಖಾನನ್ನು ವ್ಯಾಘ್ರನಖ ಎಂಬುವಂಥ ಹುಲಿ ಉಗುರಿನ ಒಂದು ಪಂಜನ್ನು ಉಪಯೋಗಿಸೋದ್ರ ಮೂಲಕ ಅಫ್ಜಲ್ ಖಾನನ್ನು ಶಿವಾಜಿಯು ಕೊಲ್ಲುತ್ತಾನೆ. shivaji ಮತ್ತು ಅಫ್ಜಲ್ ಖಾನ್ ಭೇಟಿಯಾದಾಗ ಪರಸ್ಪರ ಆಲಿಂಗನದ ವೇಳೆ ಖಾನನು ತನ್ನ ಕಟಾರಿಯಿಂದ shivaji ಬೆನ್ನಿಗೆ ಇರಿಯುವಷ್ಟರಲ್ಲಿಯೇ shivaji ಗುಪ್ತವಾಗಿ ಧರಿಸಿದ್ದ ಹುಲಿ ಉಗುರಿನಿಂದ ಮಾಡಲ್ಪಟ್ಟಂಥ ವ್ಯಾಘ್ರನಖವನ್ನು ಆತನ ದೇಹವನ್ನು ಸೀಳಿ ಕೊಂದನು. ಮೊಘಲ್ ಸೇನಾನಿಯ ಅಪಜಯ. ಶಿವಾಜಿಯು ದಿನದಿಂದ ದಿನಕ್ಕೆ ಬಲಗೊಳ್ಳುತ್ತಿರುವ ಸುದ್ದಿ ಕೇಳಿ ಔರಂಗಜೇಬನು ತನ್ನ ದಕ್ಕನ್ ಪ್ರದೇಶದಲ್ಲಿ ತನ್ನ ಅಧಿಕಾರಿಯಾಗಿದ್ದ ಸಹಿಸ್ತ ಖಾನನನ್ನು ಶಿವಾಜಿಯ ನಿಗ್ರಹಕ್ಕಾಗಿ ಕಳಿಸಿಕೊಟ್ಟ. ಆದರೆ shivaji ಶಹಿಸ್ತ ಖಾನ್ನನ್ನು ಉಪಾಯದಿಂದ ಸೋಲಿಸಿದ. ಶಹಿಸ್ತ ಖಾನ್ ಪುಣೆಯ ಅರಮನೆಯಲ್ಲಿ ಬೀಡು ಬಿಟ್ಟಿದ್ದ. 2 ವರ್ಷ ಕಳೆದರೂ shivaji ಯನ್ನು ಸೆರೆ ಹಿಡಿಯಲು ಅವನಿಗೆ ಸಾಧ್ಯವಾಗಲಿಲ್ಲ. ಇಂತಹ ಸಂದರ್ಭದಲ್ಲಿ shivaji ಸೈನಿಕರೊಂದಿಗೆ ವೇಷ ಬದಲಾಯಿಸಿ ಅಫ್ಜಲ್ ಖಾನ್ ಅಂದರೆ ಶಹಿಸ್ತ ಖಾನನ ವಾಸಸ್ಥಾನವನ್ನು ಕಾಳರಾತ್ರಿಯ ವೇಳೆ ಪ್ರವೇಶಿಸಿ ಆತನ ಮೇಲೆ ಹಠಾತ್ತನೆ ದಾಳಿಯಿಟ್ಟು ಶಹಿಸ್ತ ಖಾನನ್ನು ಹೇಗೋ ದಾಳಿಯಿಂದ ಪಾರಾದರೂ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡು ಶಹಿಸ್ತ ಖಾನ್ ಭಯಭೀತನಾಗಿ ಪುಣೆಯಿಂದ ಪಾರಾದನು. ದಕ್ಕನ್ನಿನ ರಾಜ ಜಯಸಿಂಹ. ಇದಾದ ಮುಂದಿನ ವರ್ಷವೇ shivaji ಮೊಘಲರ ವಶವಿದ್ದ ಸೂರತ್ ನಗರವನ್ನು ಮುತ್ತಿಗೆ ಹಾಕಿ ಅಪಾರ ಧನವನ್ನು ವಶಪಡಿಸಿಕೊಂಡ. ಸಿಟ್ಟಿಗೆದ್ದ ಔರಂಗಜೇಬ್ ಹೇಗಾದರೂ ಮಾಡಿ ಶಿವಾಜಿಯನ್ನು ಸೋಲಿಸಬೇಕೆಂದು ಪಣತೊಟ್ಟ. ರಾಜ ಜಯಸಿಂಹನೆಂಬ ಉನ್ನತ ಸೇನಾನಿಯನ್ನು ಶಿವಾಜಿಯೊಂದಿಗೆ ಕಾದಾಡಲು ಅಥವಾ ಯುದ್ಧ ಮಾಡಲು ಕಳಿಸಿಕೊಟ್ಟ. ಅವರೊಳಗೆ ಯುದ್ಧ ನಡೆದು shivaji ಸೋತನಲ್ಲದೆ ತನ್ನ ಹಲವು ಕೋಟೆಗಳನ್ನು ಮೊಘಲರಿಗೆ ಒಪ್ಪಿಸಬೇಕಾಯಿತು. ಒಪ್ಪಂದ ಮಾಡಿಕೊಳ್ಳಲು ಶಿವಾಜಿಯನ್ನು ದೆಹಲಿಗೆ ಬರಬೇಕೆಂಬುದು ಆಜ್ಞೆಯನ್ನಿಟ್ಟನು. ಔರಂಗಜೇಬ್ ಶಿವಾಜಿಯನ್ನು ಬಂಧಿಸಿ ಆಗ್ರಾದ ಸೆರೆಮನೆಯಲ್ಲಿಟ್ಟನು. ಆದರೆ ಶಿವಾಜಿಯು ಉಪಾಯದಿಂದ ಸೆರೆಮನೆಯಿಂದ ತಪ್ಪಿಸಿಕೊಂಡು ತನ್ನ ರಾಜಧಾನಿಯನ್ನು ಸೇರಿದ. shivaji ಹೇಗೆ ತಪ್ಪಿಸಿಕೊಂಡ ಅಂದರೆ, shivaji ತಾನು ಹಠಾತ್ತನೆ ಅಸ್ವಸ್ಥನಾಗಿದ್ದೇನೆ ಎಂಬ ಸುದ್ದಿಯನ್ನು ಹರಡಿಸಿದನು. ಬೇಗ ಗುಣಮುಖನಾಗಲೆಂದು ಭಾರೀ ಗಾತ್ರದ ಬುಟ್ಟಿಗಳಲ್ಲಿ ಹಣ್ಣು ಹಂಪಲುಗಳನ್ನು, ಮಿಠಾಯಿಗಳನ್ನು ಬಡವರಿಗೆ ದಾನ ನೀಡುವ ವ್ಯವಸ್ಥೆಯನ್ನು ಮಾಡಿಸಿದ. ಜೈಲಿನಿಂದ ಬುಟ್ಟಿಗಳು ಒಳಗೂ ಮತ್ತು ಹೊರಗೂ ಹೋಗಲಾರಂಭಿಸುತ್ತಿದ್ದಂತೆಯೇ ಪಹರೆಗಾರರ ಕಣ್ತಪ್ಪಿಸಿ ಕ್ರಮೇಣ ಕಡಿಮೆಯಾಗತೊಡಗಿತು. ಒಂದು ದಿನ shivaji ತನ್ನ ಮಗನೊಂದಿಗೆ ಬುಟ್ಟಿಗಳಲ್ಲಿ ಅಡಗಿ ಕುಳಿತು ಪಹರೆಗಾರರ ಕಣ್ಣು ತಪ್ಪಿಸಿ ಜೈಲಿನಿಂದ ಪರಾರಿಯಾದ. ಸುದೀರ್ಘ ಪ್ರಯಾಣದ ಬಳಿಕ ತನ್ನ ರಾಜಧಾನಿಯನ್ನು ಸೇರಿದ. ಇದೊಂದು ಅದ್ಭುತವಾದಂತಹ ಶಿವಾಜಿಯ ಜೀವನದಲ್ಲಿ ಒಂದು ಪ್ರಮುಖವಾದಂತಹ ಸಾಹಸವಾಗಿತ್ತು. ಶಿವಾಜಿಯ ಪಟ್ಟಾಭಿಷೇಕ. ಶಿವಾಜಿಯ ಪಟ್ಟಾಭಿಷೇಕವು ರಾಜಧಾನಿಯಾದ ರಾಯಗಢದಲ್ಲಿ ಅತ್ಯಂತ ವೈಭವದಿಂದ ನಡೆಯಿತು. ಅವನು ಛತ್ರಪತಿ ಎಂಬ ಬಿರುದನ್ನು ಧರಿಸಿ ತನ್ನ ರಾಜ್ಯವನ್ನು ಹಿಂದವಿ ಸ್ವರಾಜ್ಯ ಎಂದು ಕರೆದ. ಮುಂದೆ ಶಿವಾಜಿಯು ಜಿಂಜಿ, ವೆಲ್ಲೂರ, ಮೈಸೂರು ಪ್ರಾಂತದ ವಿಶಾಲವಾದ ಭೂಭಾಗವನ್ನು ಗೆದ್ದುಕೊಂಡು ಅಪಾರ ಸಂಪತ್ತನ್ನು ಕೂಡಿ ಹಾಕಿದ. ಆದರೆ ಮರಾಠರ ವೈಭವವನ್ನು ಕಣ್ತುಂಬಿಕೊಳ್ಳಲು shivaji ಬಹುಕಾಲ ಬಾಳಲಿಲ್ಲ. ಶಿವಾಜಿಯ ಆಡಳಿತ ಪದ್ಧತಿ. ಆಡಳಿತದಲ್ಲಿ ಸಹಕರಿಸಲು ಅಷ್ಟಪ್ರಧಾನರು ಎಂಬ 8 ಜನ ಮಂತ್ರಿಗಳನ್ನು ಹೊಂದಿದ್ದರು. ಮಂತ್ರಿಗಳನ್ನು ಪೇಶ್ವೆ ಎಂದು ಕರೆಯಲಾಗುತ್ತಿತ್ತು. ಕೇಳಬಹುದು, ಅಷ್ಟಪ್ರಧಾನರೆಂಬ ಮಂತ್ರಿ ಮಂಡಲ ಯಾರ ಆಡಳಿತದ ವ್ಯವಸ್ಥೆಯಲ್ಲಿ ಕಂಡುಬಂದಿತ್ತು ಅಂತೇಳಿ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರುತ್ತದೆ. ಕಂದಾಯ ಪದ್ಧತಿ. ರೈತರು ಬಿತ್ತನೆ ಬೀಜ ಮತ್ತು ರಾಸುಗಳನ್ನು ಕೊಳ್ಳಲು ಅನುಕೂಲವಾಗುವಂತೆ ಸರ್ಕಾರ ಅವರಿಗೆ ಸಾಲ ನೀಡುತ್ತಿತ್ತು. ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗುತ್ತಿತ್ತು. ಉತ್ಪನ್ನದ ಮೂರನೇ ಒಂದು ಭಾಗವನ್ನು ಕಂದಾಯ ರೂಪದಲ್ಲಿ ಸಂಗ್ರಹ ಮಾಡಲಾಗುತ್ತಿತ್ತು.
ಸೈನ್ಯಾಡಳಿತ. shivajiಯ ಸೈನ್ಯಾಡಳಿತಕ್ಕೆ ವಿಶೇಷ ಒತ್ತು ಕೊಟ್ಟನು. ಸೈನ್ಯದಲ್ಲಿ ಕಾಲ್ದಳ, ಅಶ್ವದಳ, ನೌಕಾದಳ ಮತ್ತು ಫಿರಂಗಿ ದಳಗಳಿದ್ದವು. shivajiಯ ಸೈನ್ಯವು ಶಿಸ್ತಿಗೆ ಹೆಸರಾಗಿತ್ತು. ಬ್ರಾಹ್ಮಣರನ್ನು ಮತ್ತು ಹಸುಗಳನ್ನು ಲೂಟಿ ಮಾಡುವಂತಿರಲಿಲ್ಲ. ಕೋಟೆಗಳು. shivaji ಗೆರಿಲ್ಲಾ ಯುದ್ಧ ತಂತ್ರವನ್ನು ಬಳಸುತ್ತಿದ್ದ. ಗೆರಿಲ್ಲಾ ಯುದ್ಧ ಯೋಧರಿಗೆ ರಕ್ಷಣೆ ಪಡೆಯಲು ಕೋಟೆಗಳು ಅತ್ಯುತ್ತಮ ಸ್ಥಳಗಳಾಗಿದ್ದವು. ಅವನ ವಶದಲ್ಲಿದ್ದ 240 ಕೋಟೆಗಳಲ್ಲಿ ಅವನು ಪ್ರಮುಖವಾಗಿ 3 ಕೋಟೆಗಳನ್ನು ಅವನೇ ಕಟ್ಟಿಸಿದ್ದನು. ಚಿಕ್ಕ ಚಿಕ್ಕ ತಂಡಗಳಲ್ಲಿ ಶತ್ರುಗಳ ಮೇಲೆ ಹಠಾತ್ತನೆ ದಾಳಿ ಮಾಡುವ, ಶತ್ರುಗಳಿಗೆ ಕಾಟ ಕೊಡುವ ಯುದ್ಧತಂತ್ರವೇ ಈ ಗೆರಿಲ್ಲಾ ಯುದ್ಧತಂತ್ರವಾಗಿತ್ತು. ಯುದ್ಧ ಕಾಲದಲ್ಲಿ ಸೆರೆ ಸಿಕ್ಕಿದ್ದ ಸ್ತ್ರೀಯರನ್ನು ಅವರ ಪೋಷಕರಿಗೆ ಒಪ್ಪಿಸಲಾಗುತ್ತಿತ್ತು. ಯುದ್ಧ ಕಾಲದಲ್ಲಿ ಸೈನಿಕರು ಮಸೀದಿಗಳನ್ನು ನಾಶ ಮಾಡುವಂತಿರಲಿಲ್ಲ. ಪವಿತ್ರ ಕುರಾನಿನ ಪ್ರತಿಯು ಕೈ ಸೇರಿದರೆ ಅದನ್ನು ಗೌರವಪೂರ್ವಕವಾಗಿ ಸಂಬಂಧಪಟ್ಟವರಿಗೆ ಹಿಂದಿರುಗಿಸಬೇಕಾಗಿತ್ತು. ಇದು ಆ shivajiಯ ಆಡಳಿತದ ವ್ಯವಸ್ಥೆಯಲ್ಲಿ ಕಂಡುಬಂದ ಪ್ರಮುಖ ಆ ಒಂದು ವಿಷಯವಾಗಿತ್ತು. shivajiಯ ವ್ಯಕ್ತಿತ್ವ ಮತ್ತು ಸಾಧನೆ. shivaji ಪರಧರ್ಮ ಸಹಿಷ್ಣುತೆ ಅನುಸರಣೀಯಾಗಿತ್ತು. shivajiಯು ಬಾಲ್ಯದಿಂದಲೂ ಉತ್ತಮ ನಾಯಕನಾಗಿದ್ದನು. ಶಕ್ತಿಯನ್ನು ಶಕ್ತಿಯಿಂದಲೂ ಮೋಸವನ್ನು ಮೋಸದಿಂದಲೂ ಎದುರಿಸುವ ಕಾರ್ಯಚತುರತೆ ಅವನಲ್ಲಿತ್ತು. shivajiಯ ಸೇನಾ ವ್ಯವಸ್ಥೆಯು ಅದ್ಭುತವಾಗಿತ್ತು. ಗೆರಿಲ್ಲಾ ಯುದ್ಧತಂತ್ರವು ಅವನ ಪ್ರತಿಭೆಗೆ ಸಾಕ್ಷಿಯಾಗಿತ್ತು. ಒಟ್ಟಿನಲ್ಲಿ shivajiಯು ಓರ್ವ ಆದರ್ಶ ಪುರುಷನಾಗಿದ್ದನು. shivajiಯ ಗುರು ರಾಮದಾಸರು shivaji ಹತ್ತಿರ ಬಂದು ಭಿಕ್ಷೆಯ ಪಾತ್ರವನ್ನು ಚಾಚಿದಾಗ ತನ್ನ ರಾಜ್ಯವನ್ನೇ ಅವರಿಗೆ ಒಪ್ಪಿಸಿಕೊಟ್ಟ. ರಾಮದಾಸರು ಇದನ್ನು ಸ್ವೀಕರಿಸಿ ಮತ್ತೆ shivajiಗೆ ಹಿಂದಿರುಗಿಸಿದರು. ನನ್ನ ಪರವಾಗಿ ನೀನು ರಾಜ್ಯವಾಳು ಎಂದು ಹರಿಸಿದರು. ಸಂತ ರಾಮದಾಸರು ಪ್ರೇರಣೆಯಿಂದ ಮಹಾರಾಷ್ಟ್ರದಲ್ಲಿ ಸುಮಾರು 1200 ಗರಡಿ ಮನೆಗಳನ್ನು shivaji ಅಂದಿಗೆ ಸ್ಥಾಪಿಸಲಾಗಿತ್ತು ಎಂದೇಳಿ ನಾವು ಇತಿಹಾಸದಲ್ಲಿ ತಿಳಿಯಲಾಗುತ್ತದೆ. ಕಾಲಗಣನೆ. ಬಾಬರ್ 1526ರಿಂದ 1530, ಅಕ್ಬರ್ 1556ರಿಂದ 1605, ಔರಂಗಜೇಬ್ 1659ರಿಂದ 1707, shivaji 1627ರಿಂದ 1680. ಹೊಸ ಪದಗಳು. ಕಲಿತನ ಎಂದರೆ ಶೂರತನ ಎಂದರ್ಥ. ಪುತ್ತಳಿ ಅಂದರೆ ವಿಗ್ರಹ. ಕೊತ್ವಾಲ್ ಅಂದರೆ ಕೋಟೆ ಮತ್ತು ನಗರಗಳ ರಕ್ಷಕನಿಗೆ ಕೊತ್ವಾಲ್ ಎಂದು ಕರೆಯಲಾಗುತ್ತಿತ್ತು. ಜೆಸಿಯಾ ಅಂತಂದರೆ ಮುಸಲ್ಮಾನ ದೊರೆಗಳು ಪ್ರತಿಯೊಬ್ಬ ವ್ಯಕ್ತಿಯ ಕೊಡಬೇಕೆಂದು, ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಕೊಡಬೇಕೆಂದು ಹಿಂದೂ ಜನರ ಮೇಲೆ ವಿಧಿಸುತ್ತಿದ್ದ ತಲೆಗಂದಾಯ. ಜಸ್ಟ್ ಏನಪ್ಪ ಅಂತಂದರೆ ಜೆಸಿ ಅಂದರೆ ಹಿಂದೂ ಜನರ ಮೇಲೆ ವಿಧಿಸುತ್ತಿದ್ದ ತಲೆಗಂದಾಯಕ್ಕೆ ನಾವೇನಂತ ಕರಿತೀವಿ? ಜೆಸಿಯಾ ಅಂತೇಳಿ ಕರಿತೀವಿ. ಸರ್ದಾರ್ ಅಂದರೆ ಮುಖ್ಯ ಅಧಿಕಾರಿ ಎಂದರ್ಥ. ಹೈಂದವಿ ಸ್ವರಾಜ್ ಅಂದರೆ ಇದು shivaji ತಾನು ಪಟ್ಟಾಭಿಷೇಕಗೊಂಡ ಮೇಲೆ ಹೇಳ್ತಾನೆ ಈ ವರ್ಡ್. ಹೈಂದವಿ ಸ್ವರಾಜ್ ಅಂದರೆ ಹಿಂದೂ ಸ್ವರಾಜ್ ಎಂದರ್ಥ. ಛತ್ರಪತಿ ಅಂದರೆ ಮಹಾರಾಜ ಎಂದೇಳಿ ಅರ್ಥವಾಗ್ತದೆ. ಇದು ಮಹಾರಾಷ್ಟ್ರದ ಅಂದರೆ ಮರಾಠರ ಕುರಿತು ಇರತಕ್ಕಂಥ 6ನೇ ತರಗತಿಯಲ್ಲಿ ಬರ್ತಕ್ಕಂಥ ಪ್ರಮುಖ ವಿಷಯವಾಗಿದೆ.